ಮಮ್ಮಿ ಡ್ಯಾಡಿ ಮನ್ಯಾಗ ಯಾರು ಇದ್ರ ಇಸ್ತ್ರಿ ಅರಿವು ಕೊಡೋದಿತ್ರ ಈಗ ಕೊಟ್ಬಿಡ್ರಿ, ಯಾಕಂದ್ರೆ ನನಗೆ ಲೇಟ್ ಆಗೈತೆ, ಇಸ್ತ್ರಿ ಒಂದು ಭಾಳ ಕದೈತೆ. ಅರೇ ರೇ, ನಮ್ಮ ಹುಡುಗಿ ಒಂದು ಇಲ್ಲೇ ನಿಂತೈತ್ಲ. ಏನ ಹುಡುಗಿ ಮ್ಯಾಲಿನ ಅರಿವಾಗ ಎರಡು ಕೆಂಪನ ಗುಂಡನ ಎದ್ದು ಕಾಣಕತ್ತಲ್ಲ, ಕೊಡ್ತೇನ ಮತ್ತೆ ಹಿಚ್ಕಾಡಿ ನೋಡಾಕ.
ಹಾ. ಏ ಏ ಏ ಮುಲ್ಲ, ಹಳೆ ಮುಲ್ಲ, ಬೆಳಗ್ ಬೆಳಗ್ಗೆನ ಗುಂಡ್ ಹಾಕಿ ಬಂದಿ ಏನಂತೀನಿ. ಒಂದ್ ನಮೂನಿ ಮಾತಾಡಕತ್ಯ ಯಾಕ? ತಗದ್ದ ತೋರಿಸ್ಲೇನು?
ಈದ್ಕಿದ್ದಂಗ ಹೇಳ್ರ ಐತಿ ಬಂದ ಇದೀಗ ಹೋದ್ರತ್ತ. ಅಲ್ಲ ಹುಡುಗಿ, ನಾ ಏನು ಮಾತಾಡಿನಿ, ಬುಟ್ಟಿ ಮ್ಯಾಲ ಅರ್ಬಿ ಹೊಚ್ಚಿದ್ದೆ, ದಿನ ಬಾರಿಕಾಯಿ ಪೇರುಕಾಯಿ ತೊಗೊಂಬರ್ತಿದ್ದೆ, ಇವತ್ತೇನ ಎಡ ದೊಡ್ಡ ಹೋದವಲ್ಲ ಅದನ್ನ ಕೇಳಿದ್ನೆ.
ಏನು? ಹಾ. ಓ, ಹಿಂಗ ಕೇಳಿದ್ಯಾ? ಸಿಟ್ಟಾಗ ಬ್ಯಾಡ ನೀ, ಬಿಟ್ಟಾಗ ಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ಕಟ್ಟಿಕೊಂಡಿ ಗೆಳತಿ ಬಾಸಿಂಗ ಬರ್ತೇನ ನೀನು ನನ್ನ ಸಂಗ,
ಹಾ, ಹೌದಾ?
ಕಟ್ಟಕೊಂಡಿ ಗೆಳತಿ ಬಾಸಿಂಗ ಬರ್ತೇನ ನೀನು ನನ್ನ ಸಂಗ.
ಆ ಉಳಿಲಿಲ್ಲ ಗೆಳೆಯ ಬಹಳ ದಿನ ಕೂಡಿದ ನಮ್ಮ ಗೆಳೆತನ, ಉಳಿಲಿಲ್ಲ ಗೆಳೆಯ ಬಹಳ ದಿನ ಕೂಡಿದ ನಮ್ಮ ಗೆಳೆತನ. ಉರಿಯುವ ಬೆಂಕ್ಯಾಗ ಕಾಸಿದ ಬೆಸಪ್ಪ ತಂದದ್ದು ಬಂಗಾತ.
ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಹೊಂಟಿಯರ ಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಹೊಂಟಿಯರ ಗಳಿಗ್ಯಾಗ, ಎಷ್ಟ ಹೇಳಿದರ ಬಟ್ಟ ಕೇಳಲಿಲ್ಲ ಮುಟ್ಟ ನನ್ನ ಮೈಯಾಗ. ಹಗಲಿಡೀ ಕ್ಷಣದಾಗ, ಹಗಲಿಡೀ ಕ್ಷಣದಾಗ.
ಮತ್ತಂಗ ಅಲ್ಲೇ ಇರ್ಲಿ ಬಿಡು, ಒಳಗೆ ಏನೈತಿ ನಮಗೂ ಒಂಥರ ಜೀವ ಹುರು ಹುರು ಅನ್ನತೈತಿ. ಹೆಂಗಾರೆ ಮಾಡಿ ಇವತ್ತು ಎತ್ತೆ ಬಿಡ, ಮ್ಯಾಲ ಹಚ್ಚಿದ ಅರ್ಬಿ ಹೆಂಗೈತಿ ಒಳಗೆ ನೋಡೇ ಬಿಡ್ತಾನ.
ಅಲ್ಲಿ ಮಗನ ನೋಡಿದ್ರೆ ಮಾಡಿದಂಗ ಆಕತ್ತೇನ್ಲಿ.
ನೋಡ ಪಾರಿ, ಕೊಡೋದ ಕಾಯಂ ಇತ್ತಂದ್ರ ತಡ ಮಾಡಿ ತಲಿ ಕೆಡಿಸ್ಬೇಡ. ಮತ್ತ ಮ್ಯಾಲಿನ ಎರಡು ಏನು ಗುಂಡ ಅನ್ನೋದಾವಲ್ಲ, ಅಟ ತೆಳಗ ಏನು ಕೆಂಪ್ ಅಂದೈತ್ಲೆ, ಅದ್ರದ್ದು ರೇಟ್ ಹೇಳೇ ಬಿಡ.
ನೋಡಪ್ಪ, ತೆಳಗಿಂದ ಅಂತ ಹೇಳಿ 30 ರೂಪಾಯಿ 30 ರಂಗ್ ಕೇಳ್ಯಾರ, ಮ್ಯಾಗಿಂದು 12 ಕಡಿಮೆ ಮಾಡಿ ಕೊಡ್ತೀನಿ ನಿನಗ.
ಕೊಡ್ತೀಯ ಕರೆ ಕೊಡ್ತೀಯ, ಆದ್ರ ಮಾಡುವಾಗ ಮಂದಿ ಇರಬಾರ್ದ. ಯಾಕಂದ್ರ ರೊಕ್ಕ ಕೊಟ್ಟು ತಿನ್ನೋ ಹಣ್ಣಿಗೆ ಮಂದಿ ಕಣ್ಣು ಬಿತ್ತಂದ್ರ ನನಗ ಆಗಿ ಬರಂಗಿಲ್ಲ ನೋಡ.
ಅಲ್ಲಲ್ಲಿ ಮಗನ, ನೀ ಏನ್ ಮಾಡಾಕ್ ಬಂದಿವು ನೋಡಾಕ್ ಬಂದಿವ, ಬರೀ ಮಾಡ ಮಾತ ಹೇಳಾಕತ್ತಿಲ್ಲ.
ಲೇ ಮಗನ, ಮಂಡ ಮಾತು ಹೇಳಿ ಕಂಡ ಕಂಡವ್ರ ಕೈಲಿ ಕೆರಳು ಹೋಗಿಸ್ಕೊಳಕ್ ನನ್ನ ನಿನ್ನ ಮಾಡಿದಲ್ಲಿ. ಬಾರಾಕಂದ್ರ ಬೋಣಿಗೆ ಕರೆಕ್ಟ್ ಅಂದ್ರೆ ಯಾವಾಗ ಕುದುರ್ಸಿ ಬಾರಾಕಂದ್ರ ಬೋಣಿಗೆ ಮಾಡಿ ಬನಾಟಿಗೆ ಹೋಗಿ ಬಾಲುಷ ತಿನ್ಬೇಕಂತ ಮಾಡಲೇ ಮಗಣ.
ಬನ್ನಾಟಿಗೆ ಏನಪ್ಪ ಬಾಳದವನ ಮತ್ತ ಕೆತ್ತದು ಮೆತ್ತದು.
ಏನಂದ್ಲೇ ಮಗಣ, ಕೆತ್ತಂಗ ಮೆತ್ತಂಗ ಕಡ್ದ ನನ್ನ ಕಣ್ಣಾಗ.
ಸುಳ್ಳು ಯಾಕೆ ಹೇಳ್ತಿಪ್ಪ, ದಿನ ಅದನ್ನ ಮಾಡ್ತಿ.
ಏ ಸುಮ್ಮನೆ ಅಂತೀನಿ, ಯಾಕೆ ಬಸಟ್ಟಿ ನಾಯಕತಿ ಒಂದು ಸವಣ ಇಬ್ರು ಕೂಡಿ ಬಡ್ದಾಡಕತ್ತೀರಿ? ಏನದು ಕೆತ್ತೋದು ಮೆತ್ತೋದು ಅಂದ್ರಲ್ಲ, ಏನದು?
ನೀ ಯಾವಕ್ಕೆ ಬರ್ತೀಯನ ಕಟ್ಟಾಕ?
ಏ ಏನದು?
ಏ ಹುಡುಗಿ ಸಮಾಧಾನ ಸಮಾಧಾನ. ಈ ಮಗ ಗೌಂಡಿ ಕೆಲಸ ಮಾಡ್ತಾನ. ಗೌಂಡಿ ಕೆಲಸ ಮಾಡು ಪ್ಯಾಕೆಟ್ ಮನಿ ಎಲ್ಲಿ ಐತಿ ಅಂದ್ರ ಊರಾಗಿನ ಹಳಿ ಮುದುಕ್ಯಾರ ಹಿಡ್ಕೊಂಡ ಎಳಿ ಪಿಗರ್ಗೋತಕ ಯಾರು ಬೇಕಾದ್ರೆ ಹೇಳ್ತಾರ. ಇನ್ನ ನೀನು ಕಟ್ಟಾಕ ಬರ್ತೀನಿ ಅಂತ ಕೇಳ್ದವ.
ಓಹೋ, ಇದನ್ನ ಕೇಳಾಕ?
ಇನ್ನ ಕೆತ್ತದು ಮೆತ್ತದು ಏನಂತಿಲ್ಲ. ಈ ಮಗ ಒಂದ್ ಕೆಸರಿನ ಗೋಡಿಗೆಲ್ಲ ಹೊಡೆದಾನ. ಕೆಸರು ಕೆತ್ತನು, ಸಿಮೆಂಟ್ ಮೆತ್ತನು.
ಓಹೋ, ಅಲ್ಲ ಇತ್ತು ಹೇಳಾಕ ಇಷ್ಟೊತ್ತನ ಮಾಡಿದೆ ಮರ ಅಂತೀನಿ. ಹೋಗ್ಲಿ, ಮುಂದೆ ಏನ್ ಮಾಡೋದು ಮಾಡೋರು?
ನಿಂದ್ರ ಮುಂದಿನ ಅವ್ರದೇನು ಬ್ಯಾರೆ ಇರ್ತೇನ, ಅವ್ರದು ನಮ್ಮಂತದ ಇರೋದ.
ಏನದು?
ಅದ ನಾ ನಡಕ್ ನಳಿಗಾಡೋದು ಗುಳ್ಗುಂಟಿ ಪ್ಯಾಟಿ.
ಏ ಸರಿಯಾಗಿ ಹೇಳ, ಹಲ್ಲ ಕೆತ್ತಿಸ್ಕೊಂಡಿ.
ಏ ಹುಡುಗಿ ಪಟ್ನ ಸಿಟ್ಟಿಗೆ ಬರಬೇಡ. ನೋಡ ಗಾಂಧಿ ನೋಟ, ಅವ್ರು ಕೊಡೋದು ನೋಟ, ನಾವು ಕೊಡೋದು ನೋಟ, ನಡಬಾರ್ ಕೊಡಿ ಆಡೋದು ಅದು ನೋಟನ.
ಆ
ಮಾಡ್ತೀವ ಇಲ್ಲ ನಂಗಿಲ್ಲ.
ಆ
ಆಡ ಮಾಡೋಕ್ಕಿಂತ ಮೊದಲ ಮಸ್ತ್ ಅಂದ ಮಸ್ತ್ ಅಂದ ಮುದುಕರು ಹಿಡಿದ ಹರಿಯದ ಹುಡುಗರು ತಕ ಏಳು ಅಂದ ಒಂದು
ಏ ಏನದು ಹೇಳೋದು?
ಲಯಾಣ ಲಯ ಹಾಸಿಗ್ಯಾಗ ಲಗ ಲಯ ಎದ್ರನ ಅದ್ರ ಮಜಾನ ಬ್ಯಾರೆ.
ಅಬ್ಬ ಹಿಂಗಂತ ಶುರು ಮಾಡು ಬೇಡ ಅಂದವ್ರು ಯಾರು?
ಬಾರಿ ನಾನು ಅರಿಗಿನಿ.
ತಡಿಯ ಹುಡುಗಿ ತಡಿ, ಮುಹೂರ್ತ ಕೇಳಿ ವಾಸ್ತುಪಕಾರ ಶುರು ಮಾಡ್ಬೇಕಂತೇಳಿ ನಮ್ಮ ಪುಗು ಮಾಸ್ತರ್ 4 ತಿಂಗಳ ಅಂತ ಹೇಳ್ಯಾನ.
ಏನಂತ ಹೇಳ್ಯಾನ?
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯವ ಮಾರಿ.
ಹೌದಾ?
ಇಬ್ಬರಿಗೆ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ.
ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಭಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯವ ಬೌಮಾರಿ.
ಹೌದಾ?
ಇಬ್ಬರಿಗೆ ಜಾತ್ರೆ ಮಾಡೋಣ ಕಾತ್ರಿ ಬರಬೇಕ ನೀ ರಾತ್ರಿ, ಇಬ್ಬರಿಗೆ ಜಾತ್ರೆ ಮಾಡೋಣ ಕಾತ್ರಿ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಭಾರಿ.
ಅರ್ಧ
ಎತ್ತ ಕಾಣುವಂಗ ಮಿಂಚಿಂಗಾಡಸ ಮೇಕಪ್ಪ ಮಾಡಿಕೊಂಡ ಕಾಣತೀಯ ನೈಸ. ಇಬ್ಬರಿಗೆ ಹುಡುಗನ ಜೋಡಿ ರಾಜೇಂದ್ರ ಸೇಜಮಾಲ ಹುಡುಗ ಹೊಡದಂಗ, ಹುಡುಗರು ನೋಡಿ ಆಗ್ಯವ ಹೌದ ಕೊಟ್ಟ ನೋಡಣಿ ಒಂದ ಜಾಗ, ಹತ್ತೂರ ಹಳ್ಳಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕನ ಮಾಡೋನು ಹೈಕ್ಲಾಸ, ರಾತ್ರಿ ಬೆಳತನ ನಾಟಕನ ಮಾಡೋನು ಹೈಕ್ಲಾಸ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ ಬಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. ರಾತ್ರಿ ಮಾಡೋನು ಕಾತ್ರಿ ಬರಬೇಕ ನೀ ರಾತ್ರಿ, ರಾತ್ರಿ ಮಾಡೋನು ಕಾತ್ರಿ ಬರಬೇಕ ನೀ ರಾತ್ರಿ. ಲಾ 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 ಲಾ.
ಹಚ್ಚ ಅಲ್ಲ, ಸಾಕು ಸಾಕಾಗಿ ಹೋತ್ ನೋಡ್ರಿ. ಈ ನಾಯಿ ದಶಿಂದ ಏನ್ ಕ್ಯಾಟ್ ಐತ್ರಿ ಇದು? ಕರಿ ಮಾರಿ ಪರ್ಶಾನ ಕರಿ ನಾಯಿ ಮೋತ್ಯಾಗೂ ಹಂಗ, ಬಣದಾಗೂ ಹಂಗ. ಆ ಮಗನು ಒಂದು ಕ್ವಾರ್ಟರ್ ಕುಡಿದ್ರ ಕುಡ್ದಲ್ಲೇ ಬೀಳ್ತಾನು. ಈ ಮಗನ ನಾಯಿಗೆ ಒಂದು ತುತ್ತು ರೊಟ್ಟಿ ಹೋಗಿದ್ರ ಅದು ಅಲ್ಲೇ ಬೀಳ್ತೈತಿ. ಭಲೇ ಜೋಡಿ ಆಡ್ರಿ ಅವ್ರದ್ದು. ಅಲ್ಲ, ಇಲ್ಲಿ ಎರಡು ಹೆಣ್ಣು, ಒಂದು ಹೆಣ್ಣ ಎರಡು ಗಂಡ ಹೆಂಗೆ ನಾಯಿಕಿತ್ತ ಹಚಿಕ್ ನಿಂತಾರಲ್ಲ. ಏ ತಮಗೋಡ್ರ, ನಿಮಗೆ ಆ ಕಡೆ ಪತ್ರಗಿಡದ ಹಾದಿ, ಕುಂಬಾರ ಹೊತ್ತ ದೊಡ್ಡಾಳ ಯಾವ ಇಲ್ಲನ. ನಮ್ಮಂಥ ಹಿರಿಯರದ ಬರ್ತಾರೋ ನೋಡಿದವ್ರು ಏನಂದಾರು?
ನೀವ್ ಯಾರ್ರಿ ಹಿರಿಯಾರ?
ಯಪ್ಪ ಅವ್ರ ಹಣ್ಣು ನೋಡಾಕ ಬಂದಾರ ಮಾಡಾಕ.
ಯವ್ವ ಮಗಳ, ನಿನ್ನ ಒಂದಿಟ್ಟು ಗಟ್ಟಿದ್ರ ನಾನು ನೆತ್ಯಾಗರ ಎಡ ಹಡದ ತಪ್ಪಿಗೆ ಆಗಿ ಹಾಳಾಗ್ಯಾರ ಹೊಕ್ಕನ ಮಾಡಬೇಡ ಈ ಕುಡುಕ್ ನನ್ನ ಮಕ್ಕಳ ಸವಾಸ ಅಂತೇಳಿ ಬೆಳತಾನ ಗಿಣಿಗೆ ಹೇಳ್ದಂಗೆ ಹೇಳೀನಿ.
ಯಪ್ಪ ಯಪ್ಪ ಅವ್ರು ಬಂದಾರಪ್ಪ ಮಾಡಾಕ.
ಮಾಡ್ತಾರವಾ ಅವ್ರು ಮಾಡ್ತಾರ, ನೀ ಕೊಟ್ಟೆ ಅಂದ್ರೆ ಬೆಳ್ತಾನ ಮಾಡ್ತಾರ, ಅವ್ರದ್ದೇನು ಹರಿಯೋದು ಮುರಿಯೋದು ತ್ರಾಸ ನನಗಾಕೈತ್ವಾ. ಯಾಕಂದ್ರೆ ಏನಾರ ಹೆಚ್ಚು ಕಡಿಮೆ ಆತಂದ್ರೆ ಮಾಡಿಸ್ಕೊಂಡಕ್ಕೆ ನಿಂದ ಮಾಡ್ಸಕ್ಕೆ ಕಳ್ಸಿದ್ ನಂದ ಇರ್ತೈತೆವ. ಈ ಮಕ್ಕಳ ಸವಾಸ ಬ್ಯಾಡ ಅಂತೇಳಿ ಮಚ್ಚಿ ತೊಗೊಂಡು ಬಡದ್ರು ಇವ್ರನ್ನ ಮೆಚ್ಕೊಂಡು ಹೊಕ್ಕಿ ಐತಿಲ್ಲ. ಓ ನೀನು ನಮೂನೆ
ಅಲ್ರಿ ಮಾವಾರ, ಹೊಟ್ಟಿಗೆ ಅಂತ ತಣ್ಣೀರ್ ಬಟ್ಟಿ ಕಟ್ಕೋಬೇಕಂತ ಮಾಡಿರನ? ಈಕೆ ಹಣ್ಣಿನ ವ್ಯಾಪಾರ ಬಿಟ್ಲಂದ್ರೆ
ಕರಿಬ್ಯಾಡ. ಓ ಆ ನಿನ್ನ ಕರಿ ಬೈಲಿ ನನ್ನ ಮಾವಾತ.
ಏನು ಬಾಯಿ ನಿನ್ ಸುದ್ದ?
ಅಲ್ಲಲ್ಲಿ ಶೆಟ್ಟಿ, ಹೋಗಿ ಹೋಗಿ ಆ ಕರಿ ಪರಿಸರನ ಕರಿನಾಗ ಎಂಜಿ ಹೊಡಿ ಬಂದಿಯ ನಾ ಆಗಿದ್ರನ.
ಯಾಕ
ನಿನಗೇನು ಗೊತ್ತಪ್ಪ, ಕುಡಗಲ್ಲ ಹಾಕೊಂಡು ಅವಾಗ ಗೊತ್ತದ ಏನು ಆಕೈತೆ ಅನ್ನೋದು.
ಯಾಕಪ್ಪ ಕಟ್ಟಿ ನಮ್ಮಪ್ಪಗೆ ಶೆಟ್ಟಿ ಅಂತ ಕರಕತ್ತಿ?
ಅಲ್ಲ ಹುಡ್ಗಿ, ನಾ ಏನ್ ತಪ್ಪು ಮಾತಾಡ್ನಿ? ಮಾವ ಅಂತ ಕರಿಬೇಡ ಅಂದ ಶೆಟ್ಟಿ ಅಂತ ಕರೆದ್ನಿ, ಅದ್ರಾಗೇನೆ ತಪ್ಪ?
ಯವ್ವ ತಡ್ಕೊಂಡಕ್ಕೆ ನೀ ಗೈಟ್ವಾ, ನನಗೇನು ಒಂದು ನಿಮಿಷ ನಿಂದ್ರಕ್ಕಾಗೋದು, ನಾ ನಡೀತಾನ.
ಯಪ್ಪ ಹೌದಯಪ್ಪ. ಯಪ್ಪ ಇನ್ನೊಂದ್ ದಿವ್ಸ ಕಾಯಿ ಉಳ್ದವನ ಮಾರ್ಕೊಂಡ್ ಬರ್ತೀನಿ ನಡಿ.
ಆಯ್ತು ಹಂಗಾದ್ರೆ ನಾವು ಹೋಗ್ಲ್ಯಾ ನಡಿಯೋ.
ಆ ಪಟ್ನ ನಡಿ, ನಾ ಬರ್ತೀನಿ.
ನಿನ್ನವನ ಬೆಟ್ರ ಅವ್ರು ಬ್ಯಾಳ್ತಾನ, ನೀನು ಬಿಡಂಗಿಲ್ಲ.
ಲಗ್ನ ಆಗೈತೇನ್ರಿ?
ನಡಿ.
ಲಗ್ನ ಆಗೈತೇನ್ರಿ?
ಹಿಂಗಂದ್ಯಪ್ಪ ನಡಿಲಪ್ಪ ಹಂಗಾದ್ರ.
ಊರ್ ಬಿಟ್ರು ಶನಿವಾರ ಬೆನ್ನ ಬಿಡಲ್ದಂಗ ಅಂದಂಗ ಆತ ನೋಡ. ನೋಡಪ್ಪ ರೀ, ಒಂದ್ ಪದ ಹೋಗಿ ಕೇಳಿರ ನಾಳೆ ನಿಮ್ಮಪ್ಪ ನಾನು ಜೋಡಿ ಮದುವೆನ ಮಾಡಿರ್ಬೇಕ.
ಹಿಂಗಂದ್ಯ? ಹಿಂಗಂದ್ರ ಯಾರು ಒಲ್ಲೆ ಅಂತಾರ, ಹೊಡಿ ಜಡ್ಸ.
ಗ್ಯಾಡ್ಸ.
ಸಿಗಬಾರ್ದ ಸಿಕ್ಕರ ಒಂದರ ಹುಲಿ ಅಲ್ಲದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಂದರ ಹುಲಿ ಅಲ್ಲದ ದಂಡ್ಯಾಗ. ಹಬ್ಬ ಹಿಡಿಸಿ ನಿನ ದಾರಿ, ಹಬ್ಬ ಹಿಡಿಸಿ ನಿನ ದಾರಿ, ಮುಳುಗಿಸಿ ಬಿಡತಿನ ನೀರಾಗ. ಸಿಗಬಾರ್ದ ಸಿಕ್ಕರ ಒಂದರ ಹುಲಿ ಅಲ್ಲದ ದಂಡ್ಯಾಗ.
ಕಣ್ಣಿನ ಹುಬ್ಬಾಟದ ಸತಿಗಲಿಗ ಏನೈತಿ ಮಜದೂರ, ಕಾಣದೆ ನೀನು ತಳಕ ಬಳಗ ನಿನ್ಯಾರ ನಿರತಾರ. ಅಡ್ಡ ಹಾಕ್ತಿನ ಬಾರ ಹುಡುಗಿ ನಿನ್ನ ಪ್ರೀತಿ ಒಳಗ, ಬಾರಿ ಬಾರಿ ನನ್ನ ಪಳಗಿಸಿಬಿಟ್ಟವ ನಾನ. ಅಡ್ಡ ಹಾಕ್ತಿನ ಬಾರ ಹುಡುಗಿ ನಿನ್ನ ಪ್ರೀತಿ ಒಳಗ, ಬಾರಿ ಬಾರಿ ನನ್ನ ಪಳಗಿಸಿಬಿಟ್ಟವ ನಾನ. ಇವರ ಸಿಕ್ಕರ ಬಂಗಾರ ಹುಡುಗಿ ಅಲ್ಲದ ಗಂಡಾಗ, ಇವರ ಸಿಕ್ಕರ ಬಂಗಾರ ಹುಡುಗಿ ಅಲ್ಲದ ಗಂಡಾಗ. ಮಪ್ಪ ಇಳಿಸಿ ನಿನ ದಾರಿ, ಮಪ್ಪ ಇಳಿಸಿ ನಿನ ದಾರಿ, ಮುಳುಗಿಸಿ ಬಿಡುತ್ತೀನಿ ನೀರಾಗ. ಲಾ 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 ಲಾ.
ಬರ್ರಿ, ಹಾಗಾದ್ರೆ ಮೂರು ಮಂದಿ ಕೂಡ ಹೋಗೋಣ.
ನಡಿ ಪಾರು.
ನಡಿ ಪಾರು.